ತ್ರಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನ ಮೃತ್ಯೋರ್ಮುಕ್ಷೀಯ ಮಾಮೃತಃ. ಒಳ್ಳೆಯ ಸಂಸ್ಕಾರ ಎಲ್ಲಿರುತ್ತೋ ಅಲ್ಲಿ ನಾವು ಜಗತ್ತನ್ನೇ ಗೆಲ್ಲಬಹುದು. ಆದರೆ ಎಲ್ಲಿ ಅಹಂಕಾರ ತುಳುಕುತ್ತಾ ಇರುತ್ತೋ ಆ ಜಾಗದಲ್ಲಿ ನಾವು ಗೆದ್ದಂಥ ಸಾಮ್ರಾಜ್ಯವನ್ನೇ ನಾವು ಹಾಳು ಮಾಡಿಕೊಳ್ಳುವಂಥ ಇವತ್ತಿನ ಶುಭಾಶಯದೊಂದಿಗೆ ಇವತ್ತಿನ ಒಂದು ಪಂಚಾಂಗ ತಾರೀಕು 2/6/2025 ಸೋಮವಾರ. ಇವತ್ತಿನ ಪಂಚಾಂಗ ವಿಶ್ವವಸು ನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಶುಕ್ಲ ಪಕ್ಷ. ಇವತ್ತಿನ ಸೂರ್ಯೋದಯದ ಸಮಯ ಬೆಳಗಿನ ಜಾವ 5:44ಕ್ಕೆ. ಸೂರ್ಯ ಅಸ್ತದ ಸಮಯ ಸಂಜೆ ಕಾಲ 6:43ಕ್ಕೆ. ತದನಂತರ ಇವತ್ತಿನ ತಿಥಿ ಸಪ್ತಮಿ ತಿಥಿ ಸಂಜೆ 8:40ವರೆಗೆ ಸಪ್ತಮಿ ತಿಥಿ ಇರುತ್ತೆ. ತದನ ನಕ್ಷತ್ರ ಮಖ ನಕ್ಷತ್ರ ಸಂಜೆ ಅಂದರೆ ರಾತ್ರಿ ಸಮಯಕ್ಕೆ 10:55 ತನಕ ಇವತ್ತಿನ ಮಖ ನಕ್ಷತ್ರ ಆಗಿರುತ್ತೆ. ಇವತ್ತಿನ ಯೋಗ ವ್ಯಾಘಾತ ಯೋಗ ಮತ್ತು ಗರ್ಜವಕರಣ ಅಂತ ಇವತ್ತಿನ ಪಂಚಾಂಗ ಸುದ್ದಿ. ತದನಂತರ ಇವತ್ತಿನ ಒಂದು ಶುಭ ಮುಹೂರ್ತ ಅಂತ ಹೇಳುವಂಥದ್ದಾದರೆ ಬೆಳಗಿನ ಜಾವ 10:16ರಿಂದ 11:57 ಒಳಗೆ ಇವತ್ತಿನ ಶುಭ ಮುಹೂರ್ತ ಇರುತ್ತೆ. ತದನಂತರ ದುರ್ಮುಹೂರ್ತ ಅಂತ ಹೇಳ್ತೀವಿ. ದುರ್ಮುಹೂರ್ತದಲ್ಲಿ ಯಾವ ಶುಭ ಕಾರ್ಯಗಳನ್ನು ಸಹ ಮಾಡಬಾರ್ದು, ಯಾವ ಪ್ರಯಾಣವನ್ನು ಸಹ ಮಾಡಬಾರ್ದು ಅಂತ ಹೇಳುವಂಥದ್ದು. ಇವತ್ತಿನ ಆ ಸಮಯ ಬೆಳಗ್ಗೆ ಅಂದರೆ ಮಧ್ಯಾಹ್ನದ ಸಮಯ 12:16ರಿಂದ 1:31 ಒಳಗೆ ಯಾವ ಪ್ರಯಾಣವನ್ನಾಗಲಿ ಶುಭವನ್ನಾಗಲಿ ಮಾಡಬಾರ್ದು. ತದನಂತರ ಮತ್ತೊಂದು ಸಮಯ ಮಧ್ಯಾಹ್ನದ ಸಮಯ 3:15ರಿಂದ 4:07 ಒಳಗೆ ಇದು ಅಶುಭ ಮುಹೂರ್ತ. ಇದರಲ್ಲೂ ಸಮೇತವಾಗಿ ಯಾವ ದೂರ ಪ್ರಯಾಣವನ್ನಾಗಲಿ ಶುಭ ಕಾರ್ಯವನ್ನಾಗಲಿ ಮಾಡಬಾರ್ದು ಅಂತ ಹೇಳುವಂಥದ್ದು ಇವತ್ತಿನ ಅಶುಭ ಮುಹೂರ್ತ. ಅದು ಇವತ್ತಿನ ಸಮಯ ರಾಹುಕಾಲ ಅಂತ ಹೇಳ್ತೀವಿ. ಎಲ್ಲರೂ ತಿಳ್ಕೊಬೇಕಾದ ಇಷ್ಟನೇ, ಎಲ್ಲ ಕ್ಯಾಲೆಂಡರ್ಗಳಲ್ಲಿ ಅವರವರ ಮನೆಗಳಲ್ಲಿ ಕ್ಯಾಲೆಂಡರ್ಗಳಿರ್ತವೆ. ಕ್ಯಾಲೆಂಡರ್ಗಳಲ್ಲಿ ಏನು ಮಾಡ್ತಾ ಇರ್ತೀರ ನೀವು, ರಾಹುಕಾಲ ಯಾವುದು ಯಮಗಂಡ ಕಾಲ ಯಾವುದು ಅಂತ ನೀವುಗಳಾಗಿ ನೀವೇ ನೋಡ್ಕೊತಾ ಇರ್ತೀರ. ಅದು ಪ್ರತಿಯೊಬ್ಬರಿಗೂ ಅರ್ಥ ಆಗಲಿ ಅನ್ನೋ ಒಂದು ಎಚ್ಚರಿಕೆಯಿಂದ ಏನು ಮಾಡ್ತಾರೆ, ರಾಹುಕಾಲ ಯಮಗಂಡ ಕಾಲವನ್ನು ಸಾಮಾನ್ಯ ಸಮಯವನ್ನು ಅಲ್ಲಿ ಕೊಡ್ತಾರೆ. ಇಲ್ಲಿ ಸೂರ್ಯ ಉದಯದ ಡಿಪೆಂಡ್ ಆಗುತ್ತೆ. ಅಂದರೆ ಸೂರ್ಯ ಉದಯ ಯಾವ ಸಮಯಕ್ಕೆ ಹುಟ್ಟುತ್ತೆ, ಯಾವ ಸಮಯಕ್ಕೆ ಅದು ಸೂರ್ಯ ಅಸ್ತ ಆಗುತ್ತೆ, ಅದನ್ನೆಲ್ಲ ನೋಡ್ಕೊಂಡು ಏನು ಮಾಡ್ತಾರೆ, ಪ್ರತಿನಿತ್ಯನೂ ಸಮೇತವಾಗಿ 1-2 ನಿಮಿಷಗಳು, 3 ನಿಮಿಷ, 4 ನಿಮಿಷಗಳ ಸಮಯಗಳು ಕೆಲವೊಂದು ಸಂದರ್ಭ ವ್ಯತ್ಯಾಸ ಆಗುವಂಥದ್ದು ರಾಹುಕಾಲ ಯಮಗಂಡ ಕಾಲಗಳಲ್ಲಿ ಪ್ರತಿನಿತ್ಯನೂ ಸಮೇತವಾಗಿ ಅದು ಡಿಪೆಂಡ್ ಆಗ್ತಾ ಇರುತ್ತೆ. ಇವತ್ತಿನ ರಾಹುಕಾಲ ಎಷ್ಟೊತ್ತಿಗೆ ಬರುತ್ತೆ ಅಂತ ಹೇಳೋದಾದರೆ, ಬೆಳಗ್ಗೆ 7:22 8:59 ರಾಹುಕಾಲ ಇರುತ್ತೆ. ತದನಂತರ ಯಮಗಂಟಕ ಕಾಲ ಅಂತ ಹೇಳ್ತೀವಿ. ಬೆಳಗ್ಗಿನ ಜಾವ 10:36 ಮಧ್ಯಾಹ್ನ 12:24 ಒಳಗೆ ಯಮಗಂಡ ಕಾಲ ಇರುತ್ತೆ. ತದನಂತರ ಗುಳಿಕ ಕಾಲ ಅಂತ ಹೇಳುವಂಥದ್ದು. ಗುಳಿಕ ಕಾಲ ಮಧ್ಯಾಹ್ನ 1:51 ಮಧ್ಯಾಹ್ನ 3:38 ಸಮೇತವಾಗಿ ಗುಳಿಕ ಕಾಲ ಇರುತ್ತೆ. ತದನಂತರ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ, ಎಲ್ಲ ಗೊತ್ತಿರ್ಬೋದು. ಬ್ರಾಹ್ಮಿ ಮುಹೂರ್ತ ಅಂತಂದರೆ ಸೂರ್ಯ ಅಸ್ತದ ಮುಂಚಿತವಾಗಿ ಬರೋದೇ ಬ್ರಾಹ್ಮಿ ಮುಹೂರ್ತ. ಈ ಮುಹೂರ್ತ ಬೆಳಗಿನ ಜಾವ 4:08 4:56 ಒಳಗೆ ಬ್ರಾಹ್ಮಿ ಮುಹೂರ್ತನೇ ಇರುತ್ತೆ. ತದನಂತರ ಅಮೃತಗಳಿಗೆ ಯೋಗ ಅಥವಾ ಅಮೃತ ಸಿದ್ಧಿ ಯೋಗ ಅಂತ ಹೇಳ್ತೀವಿ. ಈ ಸಮಯ ಸಂಜೆ 8:22 ರಾತ್ರಿ 10:03 ಒಳಗೂ ಅಮೃತ ಸಿದ್ಧಿ ಯೋಗ ಇರುತ್ತೆ. ಈ ಸಂದರ್ಭಗಳಲ್ಲಿ ನಾವು ಏನೇ ಕೆಲಸಗಳು ಮಾಡಬೇಕಾದ ಸಮೇತವಾಗಿ ಯಶಸ್ಸನ್ನು ಕಾಣುವಂಥದ್ದು ಆ ಒಂದು ಸಮಯ. ಹಾಗಾಗಿ ಅದನ್ನು ಅಮೃತ ಸಿದ್ಧಿ ಯೋಗ ಅಂತ ಹೇಳ್ತೀವಿ. ತದನಂತರ ಅಭಿಜನ್ ಮುಹೂರ್ತ ಅಂತ ಹೇಳ್ತೀವಿ. ಅಂದರೆ ಮಧ್ಯಾಹ್ನದ ಸಮಯ ಮತ್ತು ಬೆಳಗಿನ ಜಾವ ಎರಡನ್ನೂ ಜಾಯಿಂಟಲ್ಲಿ ಬರುತ್ತೆ ಅಭಿಜನ್ ಮುಹೂರ್ತ ಅಂತ ಹೇಳ್ತೀವಿ. ಅಭಿಜನ್ ಮುಹೂರ್ತ ಸಮಯ ಎಷ್ಟು ಅಂತಂದರೆ ಬೆಳಗ್ಗಿನ ಜಾವ ಅಂದರೆ ಬೆಳಗ್ಗೆ 11:40 12:40 ಒಳಗೆ ಅಭಿಜನ್ ಮುಹೂರ್ತ ಇರುತ್ತೆ. ಇದನ್ನು ಅಭಿಜನ್ ಮುಹೂರ್ತ ಅಂತ ಹೇಳ್ತೀವಿ. ಇದು ಇವತ್ತಿನ ಪಂಚಾಂಗ. ತದನಂತರ 12 ರಾಶಿಗಳ ಭವಿಷ್ಯವನ್ನು ನಾವು ಕಾಣಬೇಕಾಗುತ್ತೆ. 12 ರಾಶಿಗಳಲ್ಲಿ ಬರೆದದ್ದು ಮೊದಲನೆಯ ರಾಶಿಯೇ ಮೇಷರಾಶಿ. ಮೇಷರಾಶಿಯಲ್ಲಿ ಇವತ್ತು ಬಹಳ ಉತ್ತಮವಾದಂಥ ದಿನ, ಬಹಳ ವಿಶೇಷವಾದಂಥ ದಿನ. ಇವತ್ತು ನೀವೇನೇ ಕೆಲಸಗಳನ್ನು ಮಾಡಬೇಕಾದ್ರೂ ಸಮೇತವಾಗಿ ಬಹಳ ಯಶಸ್ವಿ ಆಗುತ್ತೆ, ಒಳ್ಳೆಯದೇ ಆಗುತ್ತೆ. ನೀವು ಆದಷ್ಟು ಇವತ್ತಿನ ದಿವಸ ಶಿವನ ದೇವಾಲಯಕ್ಕೆ ಹೋಗಿ ಶಿವನಿಗೆ ಒಂದು ಅರ್ಧ ಲೀಟರ್ ಹಾಲನ್ನು ಅಭಿಷೇಕ ಕೊಡೋಂಥ ಪ್ರಯತ್ನವನ್ನು ಮಾಡಿಕೊಳ್ಳಿ. ಅದನ್ನು ಮಾಡಿಸಿ ನೀವು ಆಚೆ ಹೋಗೋದ್ರಿಂದ ಖಂಡಿತವಾಗಲೂ ನಿಮ್ಮ ಕೆಲಸ ಇವತ್ತು ಭಾಳ ಯಶಸ್ವಿ ಆಗುತ್ತೆ. ಇವತ್ತಿನ ದಿನ ಸಂಪೂರ್ಣವಾಗಿ ಸುಖಮಯವಾಗಿ ಸಂತೋಷವಾಗಿರುತ್ತೆ ಅಂತ ಹೇಳುವಂಥದ್ದು ನಿಮ್ಮ ಇವತ್ತು ಮೇಷರಾಶಿ ಭವಿಷ್ಯ ಆಗಿರುತ್ತೆ. ಎರಡನೇ ರಾಶಿ ವೃಷಭ ರಾಶಿ. ವೃಷಭ ರಾಶಿ ಇವತ್ತು ಅಷ್ಟೊಂದು ಶುಭಕರ ವಾರ ಆಗಿರೋದಿಲ್ಲ ಇವತ್ತು. ನಿಮಗೆ ಮನೆಯಲ್ಲಿ ಸಣ್ಣ ಪುಟ್ಟ ಜಗಳ ಆಗ್ಬೋದು, ಅಥವಾ ನೀವು ಮಾಡೋಂಥ ಕಚೇರಿಗಳಲ್ಲಿ ಸಣ್ಣ ಪುಟ್ಟ ಜಗಳ ಆಗ್ಬೋದು, ಅಥವಾ ಬಂಧು ಮಿತ್ರರೊಂದಿಗೆ ಸಣ್ಣ ಪುಟ್ಟ ಜಗಳ ಆಗ್ಬೋದು. ಹಾಗಾಗಿ ನೀವು ಏನು ಮಾಡಬೇಕು, ಮೊದಲು ಯಾರ ಹತ್ರ ಆದರೂ ಮಾತಾಡಬೇಕಾದ್ರೆ ಇವತ್ತು ಸಣ್ಣ ಮಾತಲ್ಲಿ ಮಾತಾಡೋ ಪ್ರಯತ್ನವನ್ನು ಮಾಡಿ. ಜೋರಾಗಿ ಮಾತಾಡೋಂಥದ್ದು, ಅವರನ್ನು ಶತ್ರುಗಳನ್ನಾಗಿ ಮಾಡ್ಕೊಳ್ಳೋಂಥ ಒಂದು ವಿಚಾರವನ್ನು ಮಾಡೋಕ್ಕೆ ಹೋಗಬೇಡಿ ಇವತ್ತು. ಈ ಥರ ಮಾಡೋದ್ರಿಂದ ಇವತ್ತಿನ ಸಂಪೂರ್ಣ ದಿನ ನೀವು ಬೇಸರ ಆಗೇ ಇರ್ತೀರಿ. ಹಾಗಾಗಿ ಯಾರ ಹತ್ರ ಮಾತಾಡಬೇಕಾದ್ರೆ ಶಾಂತವಾಗಿ ಮಾತಾಡೋದ್ರಿಂದ, ಅವ್ರ ಮನಸ್ಸನ್ನು ಗೆಲ್ಲೋದ್ರಿಂದ ಇವತ್ತು ನೀವು ಸಮೇತವಾಗಿ ಸಂತೋಷವಾಗಿರೋಂಥ ಪ್ರಯತ್ನವನ್ನು ಮಾಡ್ಬೋದು. ಹಾಗಾಗಿ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ನೀವು ಭಗವಂತನನ್ನು ಪ್ರಾರ್ಥನೆ ಮಾಡಿಕೊಂಡು ನೀವು ಆಚೆ ಹೋಗ್ರಿ. ಓಂ ಮೃತ್ಯುಂಜಯಾಯ ನಮಃ ಅನ್ನೋ ಮಂತ್ರವನ್ನು ಪಠನೆ ಮಾಡ್ಕೊಂಡು ನೀವು ಆಚೆ ಹೋಗೋದ್ರಿಂದ ಎಷ್ಟೋ ಕೆಲಸಗಳು ಯಶಸ್ವಿ ಆಗೋಂಥದ್ದು ನಿಮ್ಗೆ ಖಂಡಿತವಾಗ್ಲೂ ಆಗುತ್ತೆ. ಆದಷ್ಟು ಇವತ್ತು ಯಾರ ಹತ್ರ ಅದು ಮಾತಾಡಬೇಕಾದ್ರೆ ಜಾಗೃತರಾಗಿ ಮಾತಾಡಿ ಅಂತ ಹೇಳುವಂಥದ್ದು ಇವತ್ತು ನಿಮ್ಮ ರಾಶಿ ಭವಿಷ್ಯ. ಮಿಥುನ ರಾಶಿ. ಇವತ್ತಿನ ರಾಶಿ ನಿಮಗೆ ಸಾಧಾರಣವಾದಂಥ ಖುಷಿ ಕೊಡುವಂಥದ್ದು, ಸಮಾಧಾನ ಕೊಡುವಂಥದ್ದು. ನೀವು ಆಚೆ ಹೋಗಬೇಕಾದಾಗ ಮೊಟ್ಟ ಮೊದಲೇ ನೀವು ಮಾಡಬೇಕಾಗಿರೋದು ಮಾತಾಪಿತೃಗಳಿಗೆ ನಮಸ್ಕಾರವನ್ನು ಮಾಡಿ ಹೊರಗಡೆ ಹೋಗಿ, ಅವರ ಆಶೀರ್ವಾದವನ್ನು ತಗೊಂಡು ಹೊರಗಡೆ ಹೋಗಿ. ಯಾಕಂತಂದರೆ ಮಾತಾಪಿತೃಗಳು ಆಶೀರ್ವಾದ ನಿಮ್ಮ ಮೇಲಿದ್ದರೆ ನೀವು ಯಾವ ಕೆಲಸವನ್ನು ಬೇಕಾದ್ರೆ ಜಯಗಳಿಸ್ಬೋದು. ಇದು ಇವತ್ತಿನ ದಿವಸ ಯಾಕೆ ಅಷ್ಟೊಂದು ಸಮಂಜಸವಾಗಿಲ್ಲ ಅಂತಂದರೆ ಅಪಘಾತಗಳಾಗುವಂಥ ಸಂದರ್ಭ ಇದೆ ಮತ್ತು ಹಣಕಾಸಿನ ಸಮಸ್ಯೆಗಳನ್ನು ಮೇಲೆ ಹಾಕಿಕೊಳ್ಳುವಂಥ ಒಂದು ಸಂದರ್ಭವನ್ನು ಸಹ ಬರ್ಬೋದು. ಯಾರ ಹತ್ರ ಜಾಮೀನು ಹಾಕ್ತೀರಿ, ಇನ್ಯಾರ ಹತ್ರ ನೀವು ಮೋಸ ಹೋಗುವಂಥ ಸಂದರ್ಭಗಳು ಸಮೇತವಾಗಿ ಇವತ್ತು ಕಾಣ್ತವೆ. ಹಾಗಾಗಿ ನೀವು ಬಹಳ ಜಾಗೃತರಾಗಿ ಇವತ್ತು ಮುಂದುವರಿಯುತ್ತಿದ್ದು ಬಹಳ ಉತ್ತಮವಾದಂಥ ದಿನ. ಆದಷ್ಟು ನಿಮ್ಮ ತಂದೆ ತಾಯಿಗಳನ್ನು ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಮನೇಲಿ ಅವರಿದ್ದರೆ ಅವರಿಗೆ ಕಾಲಿಗೆ ನಮಸ್ಕಾರ ಮಾಡ್ಕೊಂಡು ಹೊರಗಡೆ ಹೋಗೋದ್ರಿಂದ ಎಷ್ಟೋ ದುಷ್ಟಶಕ್ತಿಗಳು ನಿವಾರಣೆ ಆಗ್ತದೆ ನಿಮಗೆ. ಈ ಕೆಲಸವನ್ನು ಇವತ್ತು ಮಾಡಿ ನೀವು ನಿಮ್ಮ ಮಿಥುನ ರಾಶಿಯವರಿಗೆ ಇವತ್ತಿನ ಭವಿಷ್ಯ ಇದಾಗಿರುತ್ತೆ. ಕಟಕ ರಾಶಿ. ಕಟಕ ರಾಶಿ ಬಹಳ ಅತ್ಯುತ್ತಮವಾಗಿದೆ, ಉತ್ತಮವಾಗಿದೆ. ನೀವು ಅನಿರೀಕ್ಷಿತವಾದಂಥ ಹಣವನ್ನು ಪಡೆಯಬಹುದು. ನೀವು ಯಾರ ಹತ್ರ ನಿಷ್ಠುರ ಆಗಿರ್ತೀರಿ ಅಂಥವರು ನಿಮಗೆ ಮಿತ್ರರಾಗುವಂಥ ಸಂದರ್ಭ. ಅದಕ್ಕಿಂತ ಹೆಚ್ಚಾಗಿ ಶತ್ರುವಿನ ಶತ್ರು ನಿಮಗೆ ಮಿತ್ರ ಅನ್ನೋ ಹಾಗೆ ಎಲ್ಲೋ ಶತ್ರುವಾಗಿ ಆಚೆ ಹೋಗಿದಂಥ ವ್ಯಕ್ತಿ ಇವತ್ತು ನಿಮಗೆ ಮಿತ್ರರಾಗಿ ಬರೋ ಸಂದರ್ಭ ಸಮೇತವಾಗಿದೆ. ತದನಂತರ ಈ ಭೂಮಿಗೆ ಸಂಬಂಧಪಟ್ಟಂಥ ಕೆಲವೊಂದು ವ್ಯವಹಾರಗಳನ್ನು ಮಾಡುವಂಥ ಪ್ರಯತ್ನವನ್ನು ನೀವು ಮಾಡ್ತಾ ಇದ್ದೀರಿ. ಖಂಡಿತವಾಗಲೂ ಇವತ್ತು ಭಾಳ ಉತ್ತಮವಾಗಿದೆ, ಅತ್ಯುತ್ತಮವಾಗಿದೆ. ಇವತ್ತು ಯಾವುದೇ ಯೋಚನೆ ಮಾಡೋಂಥ ಪ್ರಸಂಗ ಏನಿಲ್ಲ. ಇವತ್ತಿನ ರಾಶಿ ಸಂಪೂರ್ಣವಾಗಿ ನಿಮಗೆ ಉತ್ತಮವಾಗಿದೆ, ಭಯಪಡುವಂಥ ಅವಶ್ಯಕತೆ ಇಲ್ಲ. ಸಿಂಹರಾಶಿ ಇವತ್ತು ನಿಮಗೆ ಬಹಳ ಯಶಸ್ಸಿನ ಒಂದು ಮಾರ್ಗ ಕೊಡ್ತಾ ಇದೆ, ನಿಮಗೆ ಒಳ್ಳೆಯ ವಿಚಾರಗಳನ್ನು ಕೊಡ್ತಾ ಇದೆ.
ರೈತಾಭಿಮಾನಿಗಳಿಗೆ ಬಹಳ ಶ್ರೇಯಸ್ ಆದಂಥ ದಿನ. ತದನಂತರ ಈ ವೈದ್ಯಲೋಕ, ತದನಂತರ ಚಿನ್ನ ಬೆಳ್ಳಿ ವ್ಯಾಪಾರ ಮಾಡೋಂಥ ಜನಗಳಿಗೆ ಬಹಳ ಅತ್ಯುತ್ತಮವಾದಂಥ ಲಾಭದಾಯಕ ದಿನವೂ ಸಹ ಹೌದು. ಇವತ್ತಿನ ಸಂಪೂರ್ಣವಾದಂಥ ದಿನ ನಿಮಗೆ ಉತ್ತಮವಾಗಿ ಇರುತ್ತೆ, ಭಯಪಡಬೇಕಾದದ್ದು ಏನಿಲ್ಲ. ಆದಷ್ಟು ಸಣ್ಣ ಎಲ್ಲೋ ಒಂದು ವಿಚಾರದಲ್ಲಿ ಮೋಸ ಹೋಗೋ ಸಂದರ್ಭವೂ ಸಹ ಕಾಣಬಹುದು. ಹಣದ ವಿಚಾರಗಳಲ್ಲಿ ಜಾಗೃತರಾಗಿರೋಂಥದ್ದು ಬಹಳ ಉತ್ತಮ. ಆದಷ್ಟು ಇವತ್ತು ಎಚ್ಚರವಾಗಿರಿ. ದಿನವೂ ತುಂಬ ಚೆನ್ನಾಗಿದೆ, ಏನು ಭಯಪಡಬೇಕಾದದ್ದು ಏನಿಲ್ಲ. ಕನ್ಯಾ ರಾಶಿ. ಕನ್ಯಾ ರಾಶಿ ಇವತ್ತು ಅಹಿತಕರ ವಾತಾವರಣ, ಮನಸ್ಸಿಗೆ ಅಶಾಂತಿ, ನಿಮ್ಮ ವಸ್ತುಗಳನ್ನು ನೀವು ಕಳೆದುಕೊಳ್ಳುವಂಥ ವಿಚಾರ ಅಷ್ಟು ಸಮಂಜಸ ಅಲ್ಲ ಆಗಿರೋದ್ರಿಂದ ಇವತ್ತು ನೀವು ಆಚೆ ಹೋಗಬೇಕಾದ್ರೆ ಒಂದೊಂದು ಹೆಜ್ಜೆಯನ್ನು ಇಡಬೇಕಾದ ಸಮೇತವಾಗಿ ಯೋಚನೆ ಮಾಡಿ ಹೆಜ್ಜೆ ಇಡಬೇಕಾಗುತ್ತೆ. ಹೆಜ್ಜೆ ಇಡಬೇಕಂದ್ರೆ ನೀವು ನಡಿಬೇಕಾದ್ರೆ ಒಳ್ಳೆಯ ಹೆಜ್ಜೆ ಅಂತಲ್ಲ, ನೀವು ಯಾವುದಾದ್ರು ಒಂದು ವಿಚಾರಕ್ಕೆ ಕೈ ಹಾಕಿದಾಗ, ಹೊಸ ಹೊಸ ವಿಚಾರನ ಆಲೋಚನೆ ಮಾಡಿದಾಗ ಆಲಿಸಿ ಮತ್ತೊಮ್ಮೆ ಯೋಚಿಸಿ ಈ ವಿಚಾರಕ್ಕೆ ನೀವು ಕೈ ಹಾಕೋದು ಒಳ್ಳೆಯದಂತ ಆಗುತ್ತೆ. ಯಾಕಂದರೆ ಅಷ್ಟು ಸಮಂಜಸವಾಗಿರೋದಿಲ್ಲ. ಇವತ್ತು ಮೋಸ ಹೋಗುವಂಥ ಸಂದರ್ಭಗಳು ಜಾಸ್ತಿ ಆಗ್ತವೆ ಮತ್ತು ಆರೋಗ್ಯದಲ್ಲಿ ಸ್ವಲ್ಪ ಕಿರಿಕಿರಿ ಆಗೋಂಥ ಸಂದರ್ಭಗಳಿರ್ತವೆ ಮತ್ತು ನಿಮಗೆ ಇಷ್ಟ ಮಿತ್ರ ಬಂಧು ಮಿತ್ರ ಸಮೇತವಾಗಿ ನಿಮಗೆ ಕೆಲವೊಂದು ವಿಚಾರಗಳಲ್ಲಿ ಬೈಯುವಂಥದ್ದು, ಅವರಿಂದ ನಿಮಗೆ ಅಸಮಾಧಾನ ಆಗುವಂಥದ್ದು ಸಮೇತವಾಗಿ ಇವತ್ತಿನ ದಿವಸ ನಾವು ಕಾಣ್ಬೋದು. ಹಾಗಾಗಿ ನಿಮ್ಮ ರಾಶಿ ಭವಿಷ್ಯ ಇವತ್ತು ಈ ರೀತಿಯಾಗಿದೆ. ತುಲಾರಾಶಿ ಅತ್ಯುತ್ತಮವಾದಂಥ ಲಾಭದಾಯಕವಾದಂಥ ದಿನ. ನೀವು ಮಾಡೋಂಥ ಕೆಲಸಗಳಲ್ಲಿ ಉತ್ತೇಜನ ಇರುತ್ತೆ, ತಂದೆ ತಾಯಿಗಳಿಂದ ಒಳ್ಳೆಯ ಆಶೀರ್ವಾದ ಸಿಗುತ್ತೆ ಮತ್ತು ವಿವಾಹ ಆಗಬೇಕಾಗಿರೋಂಥವ್ರಿಗೆ ಒಳ್ಳೆಯ ಶುಭ ಸೂಚನೆ ಬರುತ್ತೆ. ಕೆಲವೊಬ್ಬರಿಗೆ ಮಕ್ಕಳಾಗಿರೋದಿಲ್ಲ, ಅಂಥವ್ರಿಗೂ ಸಮೇತವಾಗಿ ಇವತ್ತು ಶುಭ ಸೂಚನೆ ಕಾಣುವಂಥ ಎಲ್ಲ ಸಂದರ್ಭವನ್ನು ಸಮೇತವಾಗಿ ಕಾಣ್ತಾ ಇದೆ. ಇವತ್ತಿನ ಸಂಪೂರ್ಣವಾಗಿ ಲಾಭದಾಯಕ ದಿನ ಆಗಿರೋದ್ರಿಂದ ಇವತ್ತಿನ ದಿವಸ ನೀವು ಏನು ಭಯಪಡಬೇಕಾದದ್ದು ಏನಿಲ್ಲ. ಇವತ್ತಿನ ಸಂಪೂರ್ಣವಾಗಿ ಉತ್ತಮವಾಗಿ ಇದೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಅರ್ಧ ದಿನ ಒಳ್ಳೆಯದನ್ನು ಕಾಣಬಹುದು, ಅರ್ಧ ದಿನ ಅಶುಭವನ್ನು ಸಹ ಕಾಣಬಹುದು ಅಂತ ಹೇಳ್ತೀವಿ ನಾವು. ಮಧ್ಯಾಹ್ನ 3:30 ತನಕ ಶುಭವಾಗಿಯೇ ಇದೆ. 3:30 ನಂತರ ಅಷ್ಟೊಂದು ಸಮಂಜಸವಾಗಿಲ್ಲ. ಹಾಗಾಗಿ ಶುಭವಾಗಿರುವಂಥ ಸಂದರ್ಭಗಳಲ್ಲಿ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಸತ್ಕಾರ್ಯಗಳ ಸಮೇತವಾಗಿ ಭಾಳ ಉತ್ತಮವಾಗಿದೆ. ತದನಂತರ ನೀವು ಮಾಡೋಂಥ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಮತ್ತು ಇನ್ನು ನಿಮ್ಮ ಮಾಡೋಂಥ ಕೆಲಸವನ್ನು ಬಿಟ್ಟು ಇನ್ನೊಂದು ಕೆಲಸಕ್ಕೆ ಕೈ ಹಾಕೋಂಥ ಒಂದು ಸೂಚನೆ, ಅಥವಾ ವ್ಯಾವಹಾರಿಕಗಳಲ್ಲಿ ಬಿಸ್ನೆಸ್ ಮಾಡುವಂಥವ್ರಾಗಿದ್ದರೆ ಇನ್ನೂ ಬೇರೆ ಯಾವುದೊಂದು ಬಿಸ್ನೆಸ್ ಮಾಡಬೇಕು, ಇನ್ನೂ ಹೆಚ್ಚಿನ ಬಂಡವಾಳ ಆಗಬೇಕನ್ನೋ ಒಂದು ಸೂಚನೆಗಳು, ಅಥವಾ ನೀವು ಯಾರ ಹತ್ರಾದ್ರೂ ಹಣ ಕೇಳಿರ್ತೀರ, ಅವರು ಸಮೇತವಾಗಿ ನೀವು ಸಹಾಯ ಮಾಡ್ತೀನಿ ಅಂತ ಬರೋಂಥ ಸಂದರ್ಭಗಳು. ನೀವು ಯಾರಿಗಾದ್ರೂ ಸಾಲ ಕೊಟ್ಟಿರ್ತೀರಾ, ಆ ಹಣ ಹಿಂತಿರುಗಿ ಬರೋಂಥ ಸಂದರ್ಭ ಸಮೇತವಾಗಿ ಆಗಿರುತ್ತೆ. ತದನಂತರ 3:45 ನಂತರ, ಮಧ್ಯಾಹ್ನ 3:45 ನಂತರ ಅದು ಸ್ವಲ್ಪ ಅಹಿತಕರವಾಗಿರುತ್ತೆ. ಅಹಿತಕರ ಅಂತಂದರೆ ಯಾರ ಹತ್ರ ಆದರೂ ಜಗಳ ಆಡೋಂಥದ್ದು, ಮನಸ್ಸು ಬೇಸರ ಮಾಡ್ಕೊಳ್ಳೋಂಥದ್ದು, ನಿಮ್ಮಲ್ಲಿರೋಂಥ ಏನೋ ವಸ್ತುಗಳನ್ನು ಕಳ್ಕೊಳ್ಳೋಂಥದ್ದು, ಈ ಥರ ಸಂದರ್ಭಗಳು ಸಹ ಕಾಣ್ತವೆ. ಇವತ್ತಿನ ಸ್ವಲ್ಪ ಮಧ್ಯಾಹ್ನದ ನಂತರ ಜಾಗೃತರಾಗಿರಿ. ಆದರೂ ಭಯಪಡಬೇಕಾದಂಥ ಏನಿಲ್ಲ ಇವತ್ತು ನಿಮ್ಮ ಜನ್ಮರಾಶಿಗೆ. ಧನುಸ್ಸು ರಾಶಿ. ಇವತ್ತು ಧನುಸ್ಸು ರಾಶಿ ಶುಭಕರವಾದಂಥ ದಿನ. ಯಾವುದೇ ಕ್ಷೇತ್ರದಲ್ಲಿ ನೀವೇನೇ ಕೆಲಸ ಮಾಡ್ತಾಯಿರಿ, ಖಂಡಿತವಾಗಲೂ ಯಶಸ್ಸಿನ ಮಾರ್ಗ ಇವತ್ತು ಕಾಣ್ತಾ ಇದೆ. ಆರೋಗ್ಯದಲ್ಲಿ ಉತ್ತಮವಾಗಿದೆ. ಹೆಂಡತಿಯಿಂದ ಒಳ್ಳೆಯ ಸತ್ಕಾರ, ಪ್ರೀತಿ, ವಿಶ್ವಾಸ, ನಗೆಮುಖ ಕಾಣ್ಬೋದು ನಿಮಗೆ. ಪ್ರತಿನಿತ್ಯ ಇರ್ಬೋದು, ಆದರೆ ನೀವು ಮನೆಯಿಂದ ಆಚೆಯಿಂದ ಹೋಗೋ ಸಂದರ್ಭದಲ್ಲಿ ಆ ಹೆಂಡತಿಯ ಒಂದು ನಗೆ ಇದೆಯಲ್ಲ, ಅಥವಾ ತಾಯಿಯ ನಗೆ ಇದೆಯಲ್ಲ, ಅಥವಾ ಹೆಣ್ಮಕ್ಳ ನಗೆ ಇದೆಯಲ್ಲ, ಅದು ನೀವು ಹೆಜ್ಜೆ ಇಡ್ತೀರಲ್ಲ, ಯಾವುದೇ ಕೆಲಸಕ್ಕೆ ಹೆಜ್ಜೆ ಇಟ್ಟರು ಸಮೇತವಾಗಿ ಬಹಳ ಯಶಸ್ವಿ ಮಾರ್ಗಕ್ಕೆ ಕೊಂಡೊಯ್ಯುತ್ತೆ. ಇವತ್ತಿನ ದಿವಸ ಭಯಪಡಬೇಕಾದದ್ದೇನಿಲ್ಲ, ಎಲ್ಲವೂ ಉತ್ತಮವಾಗಿದೆ. ನಿಮ್ಮ ಕ್ಷೇತ್ರದಲ್ಲಿ ನೀವು ಖಂಡಿತವಾಗಲೂ ಇವತ್ತು ಜಯಗಳಿಸಬಹುದು. ಮಕರ ರಾಶಿ. ಇವತ್ತು ಲಾಭದಾಯಕವಾದಂಥ ದಿನ, ಸಂತೋಷವಾದಂಥ ದಿನ, ನಿಮ್ಮ ಮಾಡೋಂಥ ಕೆಲಸಗಳಲ್ಲಿ ಯಶಸ್ವಿಯಾದಂಥ ದಿನ. ಮತ್ತು ಕೆಲವೊಬ್ಬರಿಗೆ ಸಾಕಷ್ಟು ವರ್ಷಗಳು ಆ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಒಂದು ಆಫೀಸಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಅದೇ ಸ್ಯಾಲ್ರಿಯಲ್ಲಿ ಇರ್ತಾರೆ ಮತ್ತು ಮುಂದಿನ ಕೆಲಸಕ್ಕೆ ಅದನ್ನು ನಿಮ್ಮನ್ನು ವರ್ಗಾವಣೆ ಮಾಡೋದಿಲ್ಲ, ಅದೇ ಕೆಲಸದಲ್ಲಿ ಇಟ್ಕೊಂಡಿರ್ತಾರೆ. ಇವತ್ತಿನ ದಿವಸ ಅಂಥ ಸೂಚನೆಗಳು ಸಮೇತವಾಗಿ ಕಾಣುತ್ತೆ. ಇಲ್ಲ ಸ್ಯಾಲ್ರಿ ಜಾಸ್ತಿ ಆಗ್ಬೋದು, ತದನಂತರ ಜಾಬಲ್ಲಿ ಇನ್ನೂ ಮುಂದಿನ ಕೆಲಸವನ್ನು ನಿಮ್ಗೆ ಕೊಡ್ಬೋದು, ಅಥವಾ ಗೌರವ ಸ್ಥಾನಮಾನಗಳು ಸಿಗ್ಬೋದು. ಅಂಥ ಉತ್ತಮವಾದ ದಿನ ಇವತ್ತಾಗಿರೋದ್ರಿಂದ ಖಂಡಿತವಾಗಿ ನೀವು ಭಯಪಡಬೇಕಾದಂಥ ಏನಿಲ್ಲ. ಇವತ್ತಿನ ದಿವಸ ಸಂಪೂರ್ಣ ನಿಮಗೆ ಉತ್ತಮವಾಗೇ ಇದೆ. ಕುಂಭರಾಶಿ. ಕುಂಭರಾಶಿಯಲ್ಲಿ ಇವತ್ತು ಗಮನಿಸಬೇಕಾದ ಏನಂದರೆ ತಲೆನೋವು, ತಲೆಭಾರ ಮತ್ತು ಈ ವಾಂತಿ ಆಗುವಂಥದ್ದು ಅಂತವೇ ಆರೋಗ್ಯದಲ್ಲಿ ಕೆಡುಕು ಕಾಣ್ತಾ ಇದೆ ಇವತ್ತು ನಿಮಗೆ. ಆಹಾರ ಪದಾರ್ಥಗಳು ಉತ್ತಮವಾಗಿಲ್ಲ ಅನ್ನೋ ಕಾರಣ ನಿಮಗೆ ಆರೋಗ್ಯದಲ್ಲಿ ಕೆಲವೊಂದು ಸಮಸ್ಯೆಗಳನ್ನು ನಾವು ಕಾಣುವಂಥ ಸಂದರ್ಭ ಇಲ್ಲಿ ಕಾಣ್ತಾ ಇದೆ. ಹಾಗಾಗಿ ಇವತ್ತಿನ ದಿವಸ ನೀವು ಆಚೆ ಹೋಗ್ಬೇಕಂತಂದರೆ ಆದಷ್ಟು ಶಿವನನ್ನು ಪ್ರಾರ್ಥನೆಯನ್ನು ಮಾಡಿ, ಆ ಭಗವಂತನನ್ನು ಪ್ರಾರ್ಥನೆ ಮಾಡಿ, ಓಂ ನಮಃ ಶಿವಾಯ ಅನ್ನೋ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಆ ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವನಿಗೆ ಅಭಿಷೇಕ ಮಾಡಿದಂಥ ಒಂದು ಸ್ವಲ್ಪ ಭಸ್ಮವನ್ನು ನೀವು ಹಣೆಗೆ ಹಚ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಇಂಥ ಆರೋಗ್ಯದ ಸಮಸ್ಯೆಯನ್ನು ನೀವು ಬಗೆಹರಿಸ್ಕೊಳ್ಬೋದು. ಬೇರೆ ವಿಚಾರಗಳಲ್ಲಿ ಸಮಸ್ಯೆ ಇಲ್ಲ, ಎಲ್ಲ ಉತ್ತಮ ಆಗಿದೆ. ಆದರೆ ಆರೋಗ್ಯದ ವಿಚಾರದಲ್ಲಿ ಕೊಂಚ ಏರುಪೇರು ಇರೋದ್ರಿಂದ ಅದನ್ನು ನೀವು ಆದಷ್ಟು ಸಮೇತವಾಗಿ ಸರಿಪಡಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡಿ, ಭಯಪಡಬೇಕಾದದ್ದು ಏನೂ ಇಲ್ಲ. ಮೀನರಾಶಿ. ಮೀನರಾಶಿ ಇವತ್ತು ಯಾವ ವಿಚಾರದಲ್ಲೂ ಸಮೇತವಾಗಿ ಅಷ್ಟೊಂದು ಸಮಂಜಸ ಅಂತ ಅನ್ನಿಸ್ತಿಲ್ಲ. ಸತ್ಕಾರ್ಯಗಳಲ್ಲಿ, ನೀವು ಮಾಡೋ ಕೆಲಸಗಳಲ್ಲಿ ಎಲ್ಲದರಲ್ಲೂ ಸಮೇತ ಕಿರಿಕಿರಿ ಆಗ್ತಿರ್ತವೆ.
ನೀವು ನಿಮ್ಮ ಹತ್ರ ಯಾವತ್ತೂ ಯಾರೂ ಜಗಳ ಮಾಡಿದಂಥ ವ್ಯಕ್ತಿಗಳು ಇದ್ದಕ್ಕಿದ್ದಾಗೆ ಜಗಳ ಮಾಡೋಂಥ ಪ್ರಯತ್ನವನ್ನು ಮಾಡ್ತಾರೆ. ಅನಿರೀಕ್ಷಿತವಾಗಿ ನಿಮ್ಗೆ ಬೇಸರ ಮಾಡೋಂಥ ಪ್ರಯತ್ನವನ್ನು ಮಾಡ್ತಾರೆ. ಇಲ್ಲ ಅವರು ಸುಮ್ಮನೆ ಇದ್ರ ಸಮೇತವಾಗಿ ನೀವು ಅವ್ರ ಮೇಲೆ ಬೇಸರ ಮಾಡೋಂಥದ್ದಾಗಿರ್ಬೋದು, ಅವ್ರಿಗೆ ಬೇಜಾರು ಮಾಡಿ ಅವ್ರ ಮನಸ್ಸನ್ನು ನೋವಿಸೋಂಥದ್ದಾಗಿರ್ಬೋದು. ಈ ಪ್ರಯತ್ನವನ್ನು ನೀವು ಮಾಡೋಂಥ ಪ್ರಯತ್ನವನ್ನು ಮಾಡಿದರೆ ಇವತ್ತು ಸಂಪೂರ್ಣವಾದಂಥ ದಿನ ನಿಮಗೂ ಸಹ ನೆಮ್ಮದಿ ಇರೋದಿಲ್ಲ. ಹಾಗಾಗಿ ನೀವು ಯಾರ ಹತ್ರ ಮಾತಾಡಬೇಕಾದರೆ ಸ್ವಲ್ಪ ಮುತುವರ್ಜಿಯಿಂದ ಮಾತಾಡೋದು ಇವತ್ತು ಭಾಳ ಉತ್ತಮ ಅಂತ ಹೇಳ್ತಾ ಇವತ್ತಿನ ಮೀನರಾಶಿ ಭವಿಷ್ಯದೊಂದಿಗೆ 12 ರಾಶಿಗಳ ಭವಿಷ್ಯ ಸಂಪೂರ್ಣ ಮುಗಿದಿದೆ. ಇವತ್ತಿನ ದಿವಸ ಎಲ್ಲರಿಗೂ ಒಳ್ಳೆಯದಾಗಲಿ, ಆ ಭಗವಂತನ ಆಶೀರ್ವಾದ ಇರಲಿ, ಮಹಾಮೃತ್ಯುಂಜಯನ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಇವತ್ತಿನ ಒಂದು ಭವಿಷ್ಯವನ್ನು ಮುಗಿಸುವಂಥ ಒಂದು ಸಂದರ್ಭ ಆಗಿದೆ. ಸರ್ವೇ ಜನ ಸುಖಿನೋ ಭವಂತು, ಸಕಲ ಸನ್ಮಂಗಲಾರಿ ಭವಂತು, ಸರ್ವರಿಗೂ ಆಯುಷ್ಯು ಆರೋಗ್ಯ ಸುತ ಸಂತಾನ ಪ್ರಾಪ್ತಿರಸ್ತು, ದೀರ್ಘಮಾಯು.